Hi everyone, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಅಮೇರಿಕಾದಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಯಾವ ಥರ ಇರುತ್ತೆ ಅಂತ ನಾನು ತೋರಿಸ್ತೀನಿ. ನಾವು ಗೋದಾವರಿ ಸೌತ್ ಇಂಡಿಯನ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸ್ಯಾಟರ್ಡೆ ಸಂಡೇ ಇಲ್ಲಿ ಯಾವಾಗಲೂ ಬಫೆ ಇರುತ್ತೆ. ಬಫೆನಲ್ಲಿ ಏನೇನಿದೆ ಅಂತ ನಾನು ಇವತ್ತು ತೋರಿಸ್ತೀನಿ. ಈ ರೆಸ್ಟೋರೆಂಟ್ ಬಂದುಬಿಟ್ಟು ನಾವಿರೋ ಪ್ಲೇಸ್ದಿಂದ ಒಂದು 40 ನಿಮಿಷದ ದೂರದಲ್ಲಿದೆ. ಈ ರೆಸ್ಟೋರೆಂಟ್ ಬಂದು ತುಂಬಾ ಚೆನ್ನಾಗಿದೆ. ಟೇಸ್ಟ್ ವೈಸ್ ಅಂತೂ ನಮಗೆ ತುಂಬಾ ಇಷ್ಟ ಆಗುತ್ತೆ. ನಾವಿರೋ ಪ್ಲೇಸಲ್ಲಿ ಬಂದುಬಿಟ್ಟು ಒಂದು 2-3 indian restaurants ಇದೆ. ನಮಗೆ ಅಷ್ಟೊಂದು ಅದ್ರ ಟೇಸ್ಟು ಇಷ್ಟ ಆಗೋದಿಲ್ಲ. ಯಾವತ್ತಾದರೂ ಈ ಕಡೆ ಬಂದಾಗ ಈ ರೆಸ್ಟೋರೆಂಟ್ಗೆ ಬಂದು ನಾವು ಊಟ ಮಾಡ್ಕೊಂಡು ಹೋಗಿರ್ತೀವಿ. ಇಲ್ಲಿ ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಇರುತ್ತೆ. ವೆಜ್ಜಲ್ಲಿ ನೀವು ನೋಡ್ಬೋದು ಆನಿಯನ್ ಪಕೋಡ, ಹಾಗೆ ಕಾಲಿಫ್ಲವರ್ ಡ್ರೈ ಮಂಚೂರಿ ಇಟ್ಟಿದ್ದಾರೆ, ಪುಲಾವ್ ಇದೆ, ವೈಟ್ ರೈಸ್, ಸಾಂಬಾರ್, ಹಾಗೆ ಕರೀಸ್ನಲ್ಲಿನೂ ಒಂದು 2-3 ಥರ ಇತ್ತು. ಮಶ್ರೂಮ್ ಕರಿ ಆಗಿರ್ಬೋದು, ಪನ್ನೀರ್ ಕರಿ, ದಾಲ್, ಹಾಗೆ ಸಾಂಬಾರ್ ಇದೆಲ್ಲ ಇತ್ತು. ಹಾಗೆ ವೆಜ್ ಬಿರಿಯಾನಿ ಆಗಿರ್ಬೋದು, ಸೆಟ್ ದೋಸೆನೂ ಇತ್ತು. ಹಾಗೆ ಪೊಟ್ಯಾಟೊ ಮತ್ತು ಬೀನ್ಸ್ ಫ್ರೈ ಮತ್ತು ಸೆಟ್ ದೋಸೆ ಜೊತೆ ಚಟ್ನೀಸ್ ಆಗಿರ್ಬೋದು ಎಲ್ಲನೂ ಇತ್ತು. ಕರೀಸ್ ಜೊತೆಗೆ ನಾನ್ ಕೂಡ ಇಟ್ಟಿದ್ರು. ನಾನ್ ವೆಜ್ದವರಿಗೆ ಸ್ಟಾರ್ಟರ್ಸಲ್ಲಿ ಚಿಕನ್ ಕಬಾಬ್ ಇತ್ತು, ಹಾಗೆ ಚಿಕನ್ ಡ್ರೈ ಮಂಚೂರಿ ಇತ್ತು. ಎರಡೂ ಕೂಡ ತುಂಬಾ ಚೆನ್ನಾಗಿತ್ತು. ಕರೀಸ್ನಲ್ಲಿ ಚಿಕನ್ ಕರಿ ಆಗಿರ್ಬೋದು, ಮಟನ್ ಕರಿ ಮತ್ತು ಶ್ರಿಂಪ್ ಕರಿ, ಚಿಕನ್ ದಮ್ ಬಿರಿಯಾನಿ, ಹಾಗೆ ಫಿಶ್ ಫ್ರೈ ಕೂಡ ಇತ್ತು. ಹಾಗೆ ಚಾಟ್ಸಲ್ಲಿ ಪಾಪಡಿ ಚಾಟ್ ಇಟ್ಟಿದ್ರು. ಇದು ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಚಟ್ನೀಸ್ ಆಗಿರ್ಬೋದು, coconut chutney, mint chutney, tomato chutney ಮತ್ತು ಗೊಂಗೂರ ಚಟ್ನಿ, ಪುಂಡಿ ಪಲ್ಯ ಚಟ್ನಿ ಅದು ಕೂಡ ಇತ್ತು. ಹಾಗೆ ಫ್ರೂಟ್ಸ್ ಇಟ್ಟಿರ್ತಾರೆ, ಸ್ಯಾಲೆಡ್ಸ್ ಇಟ್ಟಿರ್ತಾರೆ, ಹಪ್ಪಳ ಇಟ್ಟಿರ್ತಾರೆ, ಪಾಪಡಿ ಮತ್ತು ಬಟರ್ ಮಿಲ್ಕ್ ಜ್ಯೂಸ್ ಕೂಡ ಇತ್ತು. ಇವಾಗ ಊಟ ಮಾಡ್ತಾ ಇದ್ದೀವಿ. ಊಟ ತುಂಬಾ ಚೆನ್ನಾಗಿತ್ತು. ವೆಜ್ ಆಗಲಿ ನಾನ್ ವೆಜ್ ಆಗಲಿ ಎರಡೂ ಕೂಡ ತುಂಬ ಚೆನ್ನಾಗಿತ್ತು. US ಅಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಸ್ ಆಗಲಿ ಹಾಗೆ ಬೇರೆ ಕೆಲವೊಂದು ರೆಸ್ಟೋರೆಂಟ್ಸ್ ಇವೆ, ಅವೆಲ್ಲ 11 ಗಂಟೆಗೆ ಓಪನ್ ಆಗುತ್ತೆ. ಆ ಬ್ರೇಕ್ಫಾಸ್ಟ್ ಏನಾದರೂ ತಿನ್ನಬೇಕು ಅಂದರೆ 11 ಗಂಟೆ ಮೇಲೆ ಬಂದ್ರೇ ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲಿ ಇರುತ್ತೆ. ಕೊನೆಯದಾಗಿ ಡೆಸರ್ಟ್ ಎಲ್ಲ ತೊಗೊಂಡ್ವಿ. ಡೆಸರ್ಟಲ್ಲಿ ಒಂದು 2-3 ಐಟಮ್ಸ್ ಇಟ್ಟಿದ್ರು. ಒಂದು ಶಾವಿಗೆ ಪಾಯಸ ಇಟ್ಟಿದ್ರು, ಹಾಗೆ ಮೈಸೂರು ಪಾಕ್ ಇತ್ತು ಮತ್ತು ಕೋಕೋನಟ್ ಬರ್ಫಿ ಇತ್ತು. ನನಗೆ ಮೈಸೂರು ಪಾಕ್ ಮತ್ತು ಕೋಕೋನಟ್ ಬರ್ಫಿ ತುಂಬಾ ಇಷ್ಟ ಆಯಿತು. ಹಾಗೆ ಐಸ್ ಕ್ರೀಮ್ ಕೂಡ ಇಟ್ಟಿದ್ರು. ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ಅಮೇರಿಕನ್ಸ್ ಕೂಡ ಬಂದಿರ್ತಾರೆ. ತುಂಬಾ ಇಷ್ಟಪಡ್ತಾರೆ. ಅವರು ಹೇಳ್ತಿರ್ತಾರೆ ನಮಗೆ ಬಟರ್ ಚಿಕನ್ ಇಷ್ಟ, ಸಮೋಸ ಇಷ್ಟ, ದೋಸೆ ಇಷ್ಟ, ಹಾಗೆ ಬಿರಿಯಾನಿ ಇಷ್ಟ ಅಂತ. ಆ ಬಫೆ ರೇಟ್ ಬಂದುಬಿಟ್ಟು $23 ಇತ್ತು. ಚಿಕ್ಕ ಮಕ್ಕಳಿಗೆ ಹಾಫ್ ರೇಟ್ ಇರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.